ರೈತ ಬಾಂಧವರೇ ನಮಸ್ಕಾರ. ನಾನು ಸತ್ಯನಾರಾಯಣ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ. ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿ ವರ್ಷದಂತೆ ಈ ಮುಂಗಾರಿನಲ್ಲಿ ನಮ್ಮ ಬೆಳೆ ನೋಂದಣಿ ಮಾಡಿ, ನಾವು ಏನ್ ಬೆಳೆ ಬೆಳೀತಾ ಇದೀವಿ ಅದಕ್ಕೆ ನೀವು ವಿಮೆಗೆ ನೋಂದಣಿ ಮಾಡಿಕೊಳ್ಳೋ ಬಗ್ಗೆ ಒಂದು ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಅದ್ರ ಜೊತೆ ನಾವು ಪ್ರತಿ ವರ್ಷ ಮಾಡ್ದಂಗೆ ನಾವು ಕ್ರಾಪ್ ಸರ್ವೆ, ಬೆಳೆ ಸಮೀಕ್ಷೆ ಕಾರ್ಯಕ್ಕೂ ಸಮೇತ ನಾವು ಈ ವರ್ಷದಿಂದ ಚಾಲನೆ ಕೊಡ್ತಾ ಇದೀವಿ. ಪ್ರತಿ ವರ್ಷದಂತೆ ಈ ಬೆಳೆ ಸಮೀಕ್ಷೆ ಕಾರ್ಯ ತುಂಬಾ ಮುಖ್ಯವಾಗಿದೆ ಎಲ್ಲಾ ರೈತರಿಗೂ. ಈಗ ರೈತರು ಎಲ್ಲೇ ಹೋದ್ರು ನಿಮ್ಮ ಬೆಳೆ ಸರ್ವೆ ಹೋದ್ಸರಿ ಏನಾಗಿತ್ತು, ನೀವು ಇನ್ಸೂರೆನ್ಸ್ ಕಟ್ಟಕ್ ಹೋಗಿರ್ಬೋದು, ಇಲ್ಲ ನೀವು ಯಾವ್ದೋ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ, ನಮ್ಮ ಇಲಾಖೆಯಲ್ಲಿ ಯಾವ್ದೋ ಒಂದು ಸವಲತ್ತು ತಗೊಳಕ್ ಹೋಗಿರ್ಬೋದು, ಇಲ್ಲ ನೀವು ರಾಗಿ ಖರೀದಿ ಕೇಂದ್ರಕ್ಕೆ ಹೋದಾಗ ಅಲ್ಲಿ ರಾಗಿ ತಗೊಳಕ್ಕಾಗಿರ್ಬೋದು, ಬೇರೆ ಎಲ್ಲಾ ವಿಚಾರಕ್ಕೂ ಸಮೇತ ಇದು ಬೆಳೆ ಸಮೀಕ್ಷೆ ತುಂಬಾ ಮುಖ್ಯವಾಗಿರುತ್ತೆ. ರೈತರು ಕಡ್ಡಾಯವಾಗಿ ತಮ್ಮ ತಮ್ಮ ಜಮೀನಲ್ಲಿ ಅವರು ನಿಮ್ಮ ಗ್ರಾಮಕ್ಕೆ ನಾವು ಖಾಸಗಿ ನಿವಾಸಿಗಳು ಅಂತ ನೇಮಕ ಮಾಡಿರ್ತೀವಿ, ಇಲ್ಲ ನೀವೇ ಸ್ವತಃ ನೀವೊಂದು Android phone, smart phone operate ಮಾಡಂಗಿದ್ರೆ ನೀವೇ ಸಮೇತ ಒಂದು ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಬೆಳೆ ಸಮೀಕ್ಷೆ ಆಪ್ ಅಂತ ಬರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೀವೇ ಸ್ವತಃ ನೀವು ಬೆಳೆದಿರುವಂತಹ ಬೆಳೆನ ನೀವು ದಾಖಲಿಸ್ಕೋಬಹುದು. ಸೊ ಇದು ಈ ಕಾರ್ಯ ನಾವು ಖಾಸಗಿ ನಿವಾಸಿಗಳದ್ದು ಈ ತಿಂಗಳು ಮಧ್ಯದಲ್ಲಿ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ನೀವು ಮಾಡ್ಕೊಳ್ಳಂಗಿದ್ರೆ ನೀವೇ ನಾವು ರೈತರು ಆಪ್ ಡೌನ್ಲೋಡ್ ಮಾಡ್ಕೊಂಡು ನೀವು ಮಾಡ್ಕೋಬಹುದು. ಇದು ತಪ್ಪದೆ ಎಲ್ಲರೂ ಸಮೇತ ರೈತರು ಈ ಬೆಳೆ ಸಮೀಕ್ಷೆ ಮಾಡಿಸಿ ನೀವು ಬೆಳೆದಿರೋ ಬೆಳೆನ ನೀವು ದಾಖಲಿಸ್ಕೋಬೇಕಂತ ನಾ ಕೇಳ್ಕೊಳ್ತಿದ್ದೀನಿ. ಮುಂದುವರೆದು ಈ ಬೆಳೆ <clears throat> ವಿಮೆಗೆ ಸಂಬಂಧಪಟ್ಟಂಗೆ ನಮ್ಮ ಹೋಬಳಿಗೆ ಶೇಂಗಾ, ರಾಗಿ, ಹತ್ತಿ, ಹುರುಳಿ ಇವು ನಮ್ಮ ನೋಂದಣಿ ಆಗಿರ್ತವೆ, ನಮ್ಗೆ ನೋಂದಾಯಿಸಲ್ಪಟ್ಟಿರ್ತವೆ. ಈ ಬೆಳೆ ನೋಂದಣಿ ಮಾಡಿಕೊಳ್ಳಲು ಈ ತೊಗರಿಗೆ ಇದೇ ತಿಂಗಳು 15ನೇ ತಾರೀಕು ಕೊನೆ ಇರುತ್ತೆ. ಮತ್ತೆ ಶೇಂಗಾ ಮತ್ತೆ ರಾಗಿ ಇವಕ್ಕೆ ಸಂಬಂಧ ಮತ್ತೆ ಹುರುಳಿ ಈ ಸಂಬಂಧಪಟ್ಟಂಗೆ ಆಗಸ್ಟ್ 16ನೇ ತಾರೀಕು ಕೊನೆ ಇರುತ್ತೆ. ಈ ದಿನಾಂಕದೊಳಗಡೆ ನೀವು ನೋಂದಣಿ ಮಾಡ್ಕೊಂಡು ಏನಾದ್ರೂ ಬೆಳೆ ನಿಮ್ಗೆ ನಾಶ ಆದ್ರೆ ನಿಮ್ಗೆ ವಿಮೆ ಪಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಎಲ್ಲಾ ರೈತರು ಬೆಳೆ ವಿಮೆ ಮತ್ತು ಬೆಳೆ ಸಮೀಕ್ಷೆ ಇವೆರಡನ್ನೂ ಕಡ್ಡಾಯವಾಗಿ ಮಾಡಿಸಿ ಇಲಾಖೆಯಿಂದ ದೊರೆಯುವ ಸವಲತ್ತುಗಳನ್ನು ನೀವು ತಗೋಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಅಗ್ರಿಡಾನ್ ವತಿಯಿಂದ ಬರಗೂರು ಕೃಷಿ ಇಲಾಖೆಗೆ ನಮ್ಮ ರೈತರು ಮಾಡತಕ್ಕಂಥ ಬೆಳೆಗಳಿಗೆ ಸಮೀಕ್ಷೆ ಮಾಡುವ ಸಮೀಕ್ಷೆದಾರರಿಗೆ ಅಗ್ರಿಡಾನ್ ವತಿಯಿಂದ ನಾವು ಒಂದೊಂದು ಟೀ ಶರ್ಟ್ ಅನ್ನು ಉಚಿತವಾಗಿ ನೀಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಈ ಲೇಬಲ್ ಹಾಕೊಂಡು ಬಂದಿರೋರಿಗೆ ಮತ್ತು ನಮ್ಮಲ್ಲಿ ಯಂತ್ರೋಪಕರಣಗಳು ಆ ಸಬ್ಸಿಡಿ ದರದಲ್ಲಿ ಮಿಷಿನ್ಗಳು ಎಲ್ಲ ಪ್ರತಿಯೊಂದು ದೊರೆಯುತ್ತವೆ. ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ.